ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಪಬ್ಲಿಕ್ ಟಿವಿ ರಂಗಣ್ಣನ ಮನಸ್ಥಿತಿಯನ್ನು ಬಿಚ್ಚಿಡುವಂತಹ ಕೆಲಸವನ್ನು ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರು ಮತ್ತು ಅಡ್ವೊಕೇಟ್ ಆಗಿರ್ತಕ್ಕಂತಹ ಸೂರ್ಯ ಮುಕುಂದರಾಜ್ ಅವರು ಬಿಚ್ಚಿಟ್ಟಿದ್ದಾರೆ. ಆ ವಿಡಿಯೋನೊಮ್ಮೆ ನೋಡ್ಕೊಂಡು ಬರೋದಕ್ಕಿಂತ ಮುಂಚಿತವಾಗಿ ಕೆಲವೊಂದಿಷ್ಟು ನಾನೊಂದಿಷ್ಟು ಮಾತುಗಳನ್ನು ಆಡ್ತೇನೆ ಎನ್ನುವಂಥದ್ದು. ಬಂಧುಗಳೇ, ಇಂದಿನ ದಿನಗಳಲ್ಲಿ ಬಹುಶಃ ನಿಜವಾದ ಜರ್ನಲಿಸಂ ಎನ್ನುವುದು ಬಹಳಷ್ಟು ಜನರ ಹತ್ತಿರ ಉಳಿದಿಲ್ಲ, ಸತ್ತು ಹೋಗಿದೆ ಎನ್ನುವಂತಹ ವಿಚಾರ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ ಸರಿ. ಪಬ್ಲಿಕ್ ಟಿವಿ ರಂಗಣ್ಣವರು ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಮಹಿಳಾ ಆಯೋಗದ ಅಧ್ಯಕ್ಷರು ಏನಿದ್ದಾರೆ ಅವರನ್ನು ಎಡಪಕ್ಷ ಎನ್ನುವಂತಹದ್ದು, ಮಹಿಳೆಯರ ಹೆಸರಿನಲ್ಲಿ ದಗಾಕೋರತನ ಎನ್ನುವಂತಹದ್ದು, ಈ ಒಂದು ವಿಚಾರವನ್ನೇ ಏಕೆ ಮಾತನಾಡುತ್ತೀರಿ ಎನ್ನುವಂತಹ ಸಿಡಿಮಿಡಿ ಮಾಡುವಂತಹದ್ದು ಸಮಂಜಸವಲ್ಲ ಎನ್ನುವಂತಹದ್ದು. ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ತನ್ನ ಸಾಂವಿಧಾನಿಕ ಹುದ್ದೆಯನ್ನು ಅವರು ಅಲಂಕರಿಸಿ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೆರೆದಿದ್ದಾರೆ. ಮಹಿಳೆಯರಿಗೆ ನ್ಯಾಯ ಕೇಳುವುದರಲ್ಲಿ ಯಾವುದು ಎಡ, ಯಾವುದು ಬಲ? ನಿಮ್ಮ ಪ್ರಕಾರ ಎಡ ಅಂದರೇನು, ಬಲ ಅಂದರೇನು? ತಾವು ಹಿರಿಯ ಪತ್ರಕರ್ತರಿದ್ದಂತಹ ಸಮಯದಲ್ಲಿ ಬಹುತೇಕ ಎಡಪಂಥೀಯ ವಿಚಾರಗಳನ್ನು ಒಪ್ಪಿಕೊಂಡಿದ್ದವರು ಅಂದಿನ ಪತ್ರಕರ್ತರು. ನಂತರ ಸುವರ್ಣ ವಾಹಿನಿಗೆ ತಾವುಗಳು ಬರ್ತೀರಿ. ಪಬ್ಲಿಕ್ ಟಿವಿಗೆ ಬಂದ ನಂತರದಲ್ಲಿ ಹಣ ಹೆಚ್ಚಾದ ಮೇಲೆ ಸುಳ್ಳು ಮಾಹಿತಿಯನ್ನು ಕೊಡುವುದನ್ನು ಕಲಿತಿದ್ದೀರಾ ಎನ್ನುವುದು ನನ್ನ ಪ್ರಶ್ನೆ. ಕೆಲವು ಮಾಧ್ಯಮಗಳು ಸುಳ್ಳು ಫ್ಯಾಕ್ಟರಿಯಂತೆ ಸುಳ್ಳು ಹೇಳ್ತಾ ಇದ್ದಾರೆ. ಅವರ ಹೆಸರು ಬಳಸುವಷ್ಟು ಯೋಗ್ಯತೆ ಅವರಿಗಿಲ್ಲ. ಆದರೆ ತಮ್ಮನ್ನು ಗೌರವದಿಂದ ಕಾಣ್ತಾ ಇದ್ವಿ, ಕೆಲವೊಂದಿಷ್ಟು ನೇರ ನುಡಿ ಮಾತಾಡ್ತೀರಿ ಎನ್ನುವಂತಹ ಕಾರಣಕ್ಕಾಗಿ. ತದನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರ ನೋಟಿನಲ್ಲಿ ಒಂದು ಚಿಪ್ಪು ಇದೆ ಎಂದು ಜನರನ್ನು ಬಕ್ರ ಮಾಡಿದ್ರಿ. ನೂರ ಐವತ್ತು ಅಡಿ ಆಳ ನೋಟು ಸಂಗ್ರಹ ಮಾಡಿದ್ರೂ ಕೂಡ ಸ್ಯಾಟಲೈಟಿಂದ ಗೊತ್ತಾಗ್ತದೆ, ಯಾರೂ ಹಣವನ್ನು ದುರುಪಯೋಗ ಮಾಡಲಿಕ್ಕೆ ಆಗೋದೇ ಇಲ್ಲ ಎನ್ನುವಂತಹ ಪುಂಖಾನುಪುಂಖವಾಗಿ ಸುಳ್ಳನ್ನು ನೀವು ಹೇಳಿದ್ದು ಆಯಿತು. ಆದರೆ ಈಗ ನೋಡಿದರೆ ಮಹಿಳೆಯರ ನ್ಯಾಯ ಕೇಳಿದರೆ ಅವರು ಎಡ, ಎಡಕ್ಕೂ ಬಲ, ಇನ್ನೊಂದು ಮತ್ತೊಂದು ಹೇಳುವಂಥದ್ದು, ಅವರನ್ನೇ ಹೀಯಾಳಿಸುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ನಾವು ನಿಮಗೆ ಕೇಳ್ತಾ ಇರುವಂಥದ್ದು. ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಬರೀ ಧರ್ಮಸ್ಥಳದ ವಿಚಾರದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಂಚರಿಸಿ ಅಲ್ಲಿ ಆಗಿರ್ತಕ್ಕಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಪತ್ರಗಳನ್ನು ಕೂಡ ಬರೆದಿದ್ದಾರೆ. ತಮ್ಮ ಹತ್ರ ಇಲ್ಲ ಅಂತಂದ್ರೆ ನನ್ನನ್ನು ಕೇಳಿ ನಾನು ಕಳಿಸ್ಕೊಡ್ತೇನೆ ಎನ್ನುವಂಥದ್ದು. ನಿಮ್ಮನ್ನು ಯಾರೂ ಪ್ರಶ್ನೆ ಮಾಡಬಾರ್ದು ಅಂತಂದ್ರೆ ಒಂದು ಬೋರ್ಡನ್ನು ಹಾಕ್ಕೊಂಡು ಬಿಡಿ ನೀವು. ನಾವು ಅತ್ಯಾಚಾರಿಗಳ ಪರ, ನಾವು ಅಕ್ರಮದ ಪರ, ದುಡ್ಡು ಕೊಟ್ಟವರ ಪರ, ಎಂಜಲು ಕಾಸಿನ ಪರ ಎಂದು ಬೋರ್ಡ್ ಹಾಕೊಳ್ಳಿ. ತಮ್ಮನ್ನು ಯಾರೂ ಕೂಡ ಪ್ರಶ್ನೆ ಮಾಡೋದೇ ಇಲ್ಲ. ನೀವು ಹಿಂಗೆ ಅಂತೇಳಿ ನಾವು ಬಿಟ್ಬಿಡ್ತೀವಿ.
ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ಮುಕುಂದರಾಜ್ ಅವರು ಮಾತನಾಡಿದ್ದಾರೆ, ನೋಡ್ಕೊಂಡು ಬನ್ನಿ.
ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತರ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟಾ ನೀ ರೈಟಾ ಅಂತ. ಅದು ಮಾತಾಡೋದಿದ್ಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀನಿ, ವರದಿಯನ್ನ ತರಿಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ?
ಇರೋ
ಅಲ್ಲಿ ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ, ಮತ್ತೆ ಅವರಿಂದ ಯಾಕೆ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ತಗೊಳ್ತೀವಿ.
ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಮೇಡಮ್ ಅದು?
ಅದು ನನ್ಗೆ
ಬಿಜೆಪಿ ಶಾಸಕ ಶರಣು ಸಲಗರ್ ಅವರು ಒಂದು ಹೇಳಿಕೆ.
ಪ್ರತಿಭಟನೆ ಸಂದರ್ಭದಲ್ಲಿ ಬಡತನದಿಂದ ಮಹಿಳೆಯರು ಇವತ್ತು.
ಹಾ ಹಾ ಗೊತ್ತಿ ಗೊತ್ತಿದೆ ಗೊತ್ತಿದೆ ಗೊತ್ತಿದೆ. ಅದನ್ನ ಆಯೋಗದಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ. ಆತರ ಮಾತಾಡಿರೋದು ಯಾಕೆ, ಅದಕ್ಕೆ ಉತ್ತರನೂ ಸಹ ಅವ್ರು ಕೊಡ್ಬೇಕು. ನೋಡಿ, ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗಿದೆ. ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನ್ ಹೇಳೋದೇ ಇದು, ಸರ್ಕಾರ.
ಒಬ್ರು ತುಂಬಾ ಹಿರಿಯ ಪತ್ರಕರ್ತರು ಅಂತ ಅನ್ನಿಸ್ಕೊಂಡಂಥವ್ರು, ನಾವು ಸಾರ್ವಜನಿಕರ ಆಸ್ತಿ ಅಂತ ಹೇಳ್ಕೊಳ್ಳುವಂಥವ್ರು, ತಮ್ಮ ಚಾನೆಲ್ನಲ್ಲಿ ಒಂದು ಸೆಟಲೈಟ್ ಚಾನೆಲ್ ಇದೆ, ಸ್ಟುಡಿಯೋ ಇದೆ, ಮೈಕ್ ಇದೆ, ಕ್ಯಾಮ್ರಾ ಇದೆ, ಜನ ಏನೋ ನೋಡ್ತಾರೆ ಅಂದ ಮಾತ್ರಕ್ಕೆ ಬಾಯಿಗೆ ಬಂದಂಗೆ ಮಹಿಳಾ ಆಯೋಗದ ಅಧ್ಯಕ್ಷರ ಬಗ್ಗೆ ಮಾತಾಡ್ತಾರೆ. ಮಹಿಳಾ ಆಯೋಗಕ್ಕೆ ಇರುವಂತ ಒಂದು ಅಥಾರಿಟಿ ಆಗಿರ್ಬೋದು, ಅದು ಒಂದು ಸ್ವಾಯತ್ತತೆ ಆಗಿರ್ಬೋದು, ಒಂದು ಸಾಂವಿಧಾನಿಕ ಸಂಸ್ಥೆ ಆಗಿರ್ಬೋದು, ತನ್ನ ಒಂದು ಇತಿಮಿತಿ ಒಳಗಡೆ ಯಾವುದೇ ಬಣ ಅಥವಾ ಗುಂಪು ಅಥವಾ ಪಕ್ಷ ಅಥವಾ ಇನ್ನೊಂದು ಸಿದ್ಧಾಂತಕ್ಕೆ ಮಾರೋಗದೆ ಎಲ್ಲರನ್ನೂ ಸಮಾನವಾಗಿ ಕಾಣುವಂತ ಒಂದು ಜವಾಬ್ದಾರಿಯುತವಾದಂತಹ ಕೆಲಸವನ್ನ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರು ಮಾಡ್ತಾ ಇದ್ದಾರೆ. ಬಹುಶಃ ಈ ಸಾರ್ವಜನಿಕರ ಆಸ್ತಿ ಏನು ಸಾರ್ವಜನಿಕರ ಆಸ್ತಿ ಒಳಗಡೆನೆ ಇಟ್ಕೊಂಡು ಉಚಿತವಾಗಿ ಜಾಗವನ್ನ ಪಡ್ಕೊಂಡು ಅಲ್ಲಿ ಒಂದು ಚಾನೆಲ್ ಅನ್ನ ನಡೆಸ್ತಾ ಇರುವಂತಹ ಈ ವ್ಯಕ್ತಿಗೆ ಬಹುಶಃ ಮಾಹಿತಿ ಕೊರತೆ ಇರಬೇಕು. ಈ ರಾಜ್ಯದಲ್ಲಿ ನಡೆದಂತಹ ಅನೇಕ ದೊಡ್ಡ ದೊಡ್ಡ ಪ್ರಕರಣಗಳಾಗಿರ್ಬೋದು, ಪ್ರಜ್ವಲ್ ರೇವಣ್ಣ ಪ್ರಕರಣ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಾಗಿರ್ಬೋದು, ಅಂತ ಪ್ರಕರಣಗಳನ್ನ ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗುವಂತ ಕೆಲಸವನ್ನ ಮಾಡಿದ್ದು ಮಹಿಳಾ ಆಯೋಗದ ಅಧ್ಯಕ್ಷರು. ಬಹುಶಃ ಇತ್ತೀಚೆಗೆ ತಾವೇನು ಸುದ್ದಿಯನ್ನ ಮಾಡಿದ್ರಲ್ಲ, ತಮ್ಮ ಜೊತೆ ಇನ್ನೊಬ್ರು ಆಂಕರ್ನ ಕೂರಿಸ್ಕೊಂಡು ಎರಡು ದಿವಸ ಮುಂಚೆ ಹಾಸನಕ್ಕೆ ತಾವು ಕ್ಯಾಮ್ರಾ ಕಳಿಸಿದ್ರೆ ಗೊತ್ತಾಗೋದು. ಅಥವಾ ಮಹಿಳಾ ಆಯೋಗದ ಅಧ್ಯಕ್ಷರು ಯಾವ್ಯಾವ ಜಿಲ್ಲೆಗೆ ಹೋಗ್ತಾರಲ್ಲ, ಆ ಜಿಲ್ಲೆಯಲ್ಲಿ ನಡೆಯುವಂತ ರಿವ್ಯೂ ಮೀಟಿಂಗ್ ಅಲ್ಲಿ ಎಸ್ ಪಿ, ಡಿ ಸಿ ಎಲ್ಲರೂ ಇರ್ತಾರೆ, ತಹಸೀಲ್ದಾರರು ಎಲ್ಲರೂ ಕೂಡ, ಇಡೀ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿರುತ್ತೆ. ಅಲ್ಲಿ ಯಾವ ರೀತಿ ಏನೇನ್ ಪ್ರಶ್ನೆಗಳನ್ನ ಕೇಳ್ತಾರೆ, ಪೊಲೀಸ್ನವ್ರಿಗೆ ಏನ್ ಪ್ರಶ್ನೆಗಳನ್ನ ಕೇಳ್ತಾರೆ, ಡಿ ಸಿ ಅವ್ರಿಗೆ ಏನ್ ಪ್ರಶ್ನೆಗಳನ್ನ ಕೇಳ್ತಾರೆ, ಅವರಿಂದ ಯಾವ ರೀತಿ ಮಾಹಿತಿಗಳನ್ನ ತಗೊಂತಾರೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ತಾವು ತಿಳ್ಕೊಂಡು ಅದನ್ನ ಬೆಳಕು ಚೆಲ್ಲುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಅವ್ರು ಮೊದಲನೇದಾಗಿ ಕೇಳುವಂತದ್ದೇ ಮಿಸ್ಸಿಂಗ್ ವುಮೆನ್ ಎಷ್ಟಿದ್ದಾರೆ ಅಂತ. ಇವತ್ತವರೆಗೂ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದಾರೆ. ಆ ಪ್ರವಾಸ ಮಾಡಿರೋದು ಒಂದು ಸ್ವಲ್ಪ ಮಾಹಿತಿನಾದ್ರೂ ತರಿಸ್ಕೊಂಡು ನೋಡಿ, ನೀವು ತರಿಸ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಏನೋ ತಾವೇನೋ ಒಂದು ಚಾನೆಲ್ ಇದೆ ಅಂದ ಮಾತ್ರಕ್ಕೆ ತಾವು ನಿಜವಾಗ್ಲೂ ಕತೆ ಕಾಯಕ್ಕೂ ಕೂಡ ಲಾಯಕ್ಕಲ್ಲದೆ ಇರುವಂತವ್ರು. ಒಂದು ಸಾಂವಿಧಾನಿಕ ಸಂಸ್ಥೆಯನ್ನ, ಸ್ವಾಯತ್ತ ಸಂಸ್ಥೆಯನ್ನ, ಅದರ ಅಧ್ಯಕ್ಷರನ್ನ ಯಾವುದೋ ಒಂದು ಗುಂಪಿಗೆ ಮತ್ತೆ ಇನ್ನೊಂದಕ್ಕೆ ತಾವು ಸೇರಿಸುವಂತ ಕೆಲಸ ಮಾಡ್ತಿದ್ದೀರಲ್ಲ, ತಮ್ಮಂತ ಕೆಳಮಟ್ಟದ ಕೀಳು ಮಟ್ಟದ ಪತ್ರಕರ್ತ ಮತ್ತೊಬ್ಬ ಇಲ್ಲ. ನಿಮ್ಮಂತವರಿಂದ ಪತ್ರಿಕೋದ್ಯಮಕ್ಕೆ ಒಂದು ಅಥವಾ ಪತ್ರಿಕಾ ವೃತ್ತಿಗೆ ಮತ್ತು ಮಾಧ್ಯಮಗಳ ಘನತೆಗೆ ಧಕ್ಕೆ ಆಗುವಂತ ಕೆಲಸವನ್ನ ತಾವೆಲ್ಲ ಮಾಡ್ತಾ ಇದೀರ ಇವತ್ತು. ಸೊ ನಿಜವಾಗ್ಲೂ ಯಾವುದೇ ಒಂದು ಒಂದಿನ ಆದ್ರೂ ಮಾಧ್ಯಮ ಇದು ಮಹಿಳಾ ಆಯೋಗದ ಕಚೇರಿಗೆ ಬಂದು ನೋಡಿ ಯಾರಿರ್ತಾರಲ್ಲಿ ಅಂತ. ಇಡೀ ರಾಜ್ಯದ ಹೆಣ್ಮಕ್ಳು ಕಣ್ಣೀರು ಕತೆಗಳನ್ನ ಕೇಳಿ ಅವರ ಕಣ್ಣೀರನ್ನ ಒರೆಸುವಂತ ಕೆಲಸವನ್ನ ಅಲ್ಲಿ ಮಾಡ್ತಿರ್ತಾರೆ. ತಾವು ಯಾವತ್ತಾದ್ರೂ ತಮ್ಮ ಚಾನೆಲ್ ಅಲ್ಲಿ ಮಾಡುವಂತ ಕೆಲಸವನ್ನು ಮಾಡಿ, ಅಥವಾ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ಪ್ರೋತ್ಸಾಹಿಸುವಂತ ಗುಣವನ್ನ.